ಇದು ನಮ್ಮ ಮನೆ. ಇದು ನಮ್ಮ ಹಳ್ಳಿ ಊರಿನಲ್ಲಿ ಕಟ್ಟಿರ್ತಕ್ಕಂಥ ಇದು ಬಂದು ಒಂದು ಸ್ಟೋರ್ ರೂಮು. ಇದು ನಮ್ಮ ಗಣೇಶನಿಗೆ ದರ್ಶನ ಮಾಡಿಕೊಂಡು ಎಂಟ್ರಿ ಕೊಡ್ತಕ್ಕಂಥ ಒಂದು ದ್ವಾರ ಬಾಗಿಲು. ಇದು ನಮ್ಮ ಮನೆ ಸುತ್ತಲೂ ಗಿಡಗಳನ್ನು ಬೆಳೆಸಿದ್ದೀವಿ. ಒಳ್ಳೆ ತುಂಬ ಉತ್ತಮವಾಗಿರ್ತಕ್ಕಂಥ ಹಸಿರು ವಾತಾವರಣ, ಎನಿ ಟೈಮು ನೆರಳು ಇರ್ತದೆ, ಎನಿ ಟೈಮು ತಂಪು ಇರ್ತದೆ. ಒಳ್ಳೆ ನಮ್ಮ ಮನೆಯ ಮುಂದುಗಡೆ ಅಂತೂ ಒಂದು ಒಳ್ಳೆಯ ವಾತಾವರಣ, ಹಕ್ಕಿಗಳ ಚಿಲಿಪಿಲಿ ಕಲರವಾಗಿರ್ತದೆ. ಪ್ರತಿದಿನ ಹಕ್ಕಿಗಳು ಅಂದರೆ ಗುಬ್ಬಿಗಳ ಒಂದು ಸೌಂಡನ್ನು ನಾವು ಕೇಳಿಸ್ತಾನೆ ಇರ್ತೀವಿ. ಪ್ರತಿದಿನ ಈ ಗುಬ್ಬಿಗಳ ಸೌಂಡ್ ಕೇಳಿಸೋದೇ ಒಂಥರ ಖುಷಿ ಆಗ್ತದೆ ನಮಗೆ. ತುಂಬ ಚೆನ್ನಾಗಿ ಇಲ್ಲಿ ತೋರಿಸಿದೆ ಅಲ್ವಾ, ಪ್ರತಿ ಒಂದು ಗುಬ್ಬಿಗಳು ಇಲ್ಲೆಲ್ಲ ನಮಗೆ ನ್ಯಾಚುರಲಾಗಿ ಬಂದಿರತಕ್ಕಂಥ ಗುಬ್ಬಿಗಳು ಇಲ್ಲೆಲ್ಲ ನಮ್ಮ ಮನೆ ಒಳಗಡೆ ನೋಡಿ. ಇದು ನಮ್ಮ ಮನೆ, ಹಳ್ಳಿ ಮನೆ ಅಂತೇಳಿದರೆ ನಮ್ಮ ಮನೆ ಒಳಗಡೆನೆ ಕೋಳಿ ಇರ್ತವೆ. ಮತ್ತು ಇದು ನಮ್ಮ ಮನೆ. ಇದು ಬಂದು ಇದು ಹಾಲು. ಹಾಲ್ನಲ್ಲಿ ನಮ್ಮ ಮನೆ ಹಾಲು. ಇದು ದೇವ್ರ ಕೋಣೆ. ಇದು ದೇವ್ರ ಕೋಣೆ. ಇದು ದೇವ್ರ ಕೋಣೆ ಆಗಿದೆ. ಇದು ಅಡುಗೆ ರೂಮು. ಇದು ಅಡುಗೆ ಮನೆ. ಅಡುಗೆ ಮನೆ. ನಮ್ಮ ಮನೆ ಒಂದು ಒಳ್ಳೆ ಒಂದು ನಿಸರ್ಗದತ್ತವಾಗಿ ಒಂದು ಒಳ್ಳೆ ಕಟ್ಟಿರ್ತಕ್ಕಂಥ ಒಂದು ನಮ್ಮ ಸಂಪ್ರದಾಯ ಪ್ರಕಾರ. ಇದು ಬಂದು ಇದು ನಮ್ಮ ಬೆಡ್ರೂಮು. ಇದು ಬೆಡ್ರೂಮು. ಇದು ಬಂದು ಇಲ್ಲಿ ಡೈರೆಕ್ಟಾಗಿರ್ತಕ್ಕಂಥದ್ದು ಈ ಕಡೆ ಬೆಡ್ರೂಮು, ಈ ಕಡೆ ಬೆಡ್ರೂಮು, ಡೈರೆಕ್ಟಾಗಿ bathroom cum toilet room attach ಇಲ್ಲಿ ಮಾಡಿದ್ವಿ.
ಇದು ಬೆಡ್ರೂಮು.
ఆ, ఆ, కాంటానా కాంటానా. నానా ఇదే నంబర్ కాలంటేనే మళ్ళీ వెంకటేష్ చేసా. ఇదే నంబర్ కాల మరి పొరపాటానేమో అంటేనే వెంకటేష్ ఎత్తదేమో పొరపాటు కదా చూడ ఆడిని చూడాలంటే చేస్తున్నా.
ಇದು ಎಲ್ಲ ರ್ಯಾಕುಗಳು, ಬಟ್ಟೆ ಬೆಡ್ಶೀಟು ಇಡಲಿಕ್ಕೆ ರ್ಯಾಕುಗಳು. ಒಳ್ಳೆ ತುಂಬ ಚೆನ್ನಾಗಿದೆ.
అది అట్లా రెండు చేయనా?